ಜಿಲ್ಲೆಯಲ್ಲಿ ಪ್ರಥಮ ಬಾರಿಗೆ ನಗರದ ಎಂಜಿ ರಸ್ತೆಯಲ್ಲಿ ಉದ್ಘಾಟನೆಗೊಂಡ ಉತ್ಕೃಷ್ಟ ಗುಣಮಟ್ಟದ ಎಲ್ಜಿ ಎಲೆಕ್ಟ್ರಾನಿಕ್ ಉಪಕರಣಗಳ ಮಾರಾಟ ಮಳಿಗೆಯನ್ನು ಲೋಕಾರ್ಪಣೆಗೊಳಿಸಿ ಮಾತನಾಡಿದರು.
ಚಿಕ್ಕಮಗಳೂರಿನ ಎಂ ಜಿ ರಸ್ತೆಯಲ್ಲಿ ಇವತ್ತೊಂದು ಎಲ್ ಜಿ ಎಕ್ಸ್ಕ್ಲೂಸಿವ್ ಶೋರೂಮ್ ಇವತ್ತು ಓಪನ್ ಮಾಡ್ತಾ ಇದ್ದಾರೆ. ಬಹುಶಃ ಒಂದು ಕಾಂಪಿಟೇಟಿವ್ ರೇಟಲ್ಲಿ ಚಿಕ್ಕಮಗಳೂರಿನ ಜನತೆಗೆ ಎಲ್ಲ ರೀತಿಯಾದಂತಹ ಎಲೆಕ್ಟ್ರಾನಿಕ್ಸ್ ಉಪಕರಣಗಳು ಈ ಶೋರೂಮಲ್ಲಿ ಲಭ್ಯ ಆಗುತ್ತೆ. ನಮ್ಮೆಲ್ಲ ಚಿಕ್ಕಮಗಳೂರು ಜಿಲ್ಲೆ ಮತ್ತು ನಮ್ಮೆಲ್ಲ ಅಕ್ಕಪಕ್ಕದ ಎಲ್ಲ ಜನತೆಗೆ ಇದೊಂದು ಸದಾವಕಾಶ. ಇಲ್ಲಿ ಬಂದು ಒಂದ್ಸಲ ಈ ಶೋರೂಮಿಗೆ ಬಂದು ನೋಡಿದರೆ ಗೊತ್ತಾಗುತ್ತೆ ಶೋರೂಮ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಮತ್ತು ನಮಗೆ ಕೈಗೆಟುಕುವ ದರದಲ್ಲಿ ಎಲ್ಲ ರೀತಿಯಾದಂತಹ ಫರ್ನಿ ಟಿ ವಿ ಇರ್ಬೋದು, ವಾಷಿಂಗ್ ಮಿಷಿನ್ ಇರ್ಬೋದು, ವಾಟರ್ ಫಿಲ್ಟರ್ ಇರ್ಬೋದು, ವಾಟರ್ ಹೀಟರ್ ಇರ್ಬೋದು, ಎಲ್ಲ ರೀತಿಯಾದಂಥ ಎಲೆಕ್ಟ್ರಾನಿಕ್ಸ್ ಗೂಡ್ಸ್ ಈ ಶೋರೂಮಲ್ಲಿ ಅವೈಲೇಬಲ್ ಇದೆ. ಹಾಗಾಗಿ ತುಂಬ ಚೆನ್ನಾಗಿ ಈ ಶೋರೂಮನ್ನು ಮಾಡಿದ್ದಾರೆ. ಚೆನ್ನಾಗಿ ನಡೀಲಿ. ಚಿಕ್ಕಮಗಳೂರಿನ ಜನತೆಗೆ ಇನ್ನಷ್ಟು ಈ ರೀತಿಯಾದಂಥ ಶೋರೂಮ್ಗಳು ಮತ್ತೆ ಮತ್ತೆ ಈ ಚಿಕ್ಕಮಗಳೂರು ಜನತೆಗೆ ಬಂದರೆ ಒಂದು ಕಡಿಮೆ ರೇಟಿಗೆ ನಮಗೆ ನಮ್ಮ ಜನತೆಗೆ ಕೈಗೆಟುಕುವ ದರದಲ್ಲಿ ಇಲ್ಲಿ ಎಲ್ಲ ರೀತಿಯಾದಂಥ ಒಂದು ಏನು ಎಲೆಕ್ಟ್ರಾನಿಕ್ಸ್ ಗೂಡ್ಸ್ ಸಿಗ್ತದೆ ಅಂತೇಳಿ ಹೇಳ್ತೇನೆ.
ಸಮಾಜ ಸೇವಕಿ ಪಲ್ಲವಿ ಸಿಟಿರವಿ ಅವರು ಮಾತನಾಡಿ, ನಗರದಲ್ಲಿ ಇಂದು ಉದ್ಘಾಟನೆ ಆಗಿರುವ ಮಾರಾಟ ಮಳಿಗೆ ರಾಜ್ಯದಲ್ಲಿ ಐವತ್ತೈದನೇ ಶಾಖೆಯಾಗಿದ್ದು, ಈ ಮಳಿಗೆಯಲ್ಲಿ ಎಲ್ಲ ರೀತಿಯ ಗೃಹ ಉಪಯೋಗಿ ವಸ್ತುಗಳು ಅತ್ಯಂತ ಕಡಿಮೆ ದರದಲ್ಲಿ ಉತ್ಕೃಷ್ಟ ಗುಣಮಟ್ಟದ ಮತ್ತು ಅತ್ಯಾಧುನಿಕ ತಂತ್ರಜ್ಞಾನವುಳ್ಳ ವಸ್ತುಗಳು ಒಂದೇ ಸೂರಿನಡಿ ದೊರೆಯುತ್ತಿರುವುದು ಜಿಲ್ಲೆ ಹೆಣ್ಣು ಮಕ್ಕಳಿಗೆ ಒಂದು ಉತ್ತಮ ವರದಾನವಾಗಲಿದೆ. ಈ ಮಾರಾಟ ಮಳಿಗೆಯ ಸದುಪಯೋಗವನ್ನು ಪ್ರತಿಯೊಬ್ಬ ಸಾರ್ವಜನಿಕರು ಬಳಸಿಕೊಂಡು ತಮ್ಮ ಜೀವನ ಶೈಲಿಯನ್ನು ಮತ್ತಷ್ಟು ಅಭಿವೃದ್ಧಿಪಡಿಸಿಕೊಳ್ಳಬೇಕು ಎಂದು ಮನವಿ ಮಾಡಿದರು.
ನಮಸ್ಕಾರ. ಈ ದಿನ ಚಿಕ್ಕಮಂಗ್ಳೂರಲ್ಲಿ ಎಲ್ ಜಿ ಶೋರೂಮ್ ಇವತ್ತು ಅವ್ರದ್ದು ಐವತ್ತೈದಾ ಐವತ್ತೈದನೇ ಶೋರೂಮ್ ಚಿಕ್ಕಮಂಗ್ಳೂರಲ್ಲಿ ಓಪನ್ ಆಗಿದೆ. ಯುನೀಕ್ ಆಗಿದೆ ಈ ಸ್ಟೋರು. ಸೊ ಒಂಥರ ಎಲ್ಲ ಥರದ ಐಟಮ್ಸ್ನ ಒಂದೇ ಸ್ಟೋರ್ ಕೆಳಗಡೆ ನೋಡ್ಬೋದು. ಸೊ ಈಸಿ ಎಸೆಸಬಲ್, ಎಲ್ಲರಿಗೂ ಗೃಹ ಉಪಯೋಗಗಳು ಏನೇನು ಬೇಕೋ ಅದನ್ನೆಲ್ಲ ಇಲ್ಲಿ ಇಟ್ಟಿದ್ದಾರೆ. ನಮ್ಮಂಥ ಹೆಣ್ಮಕ್ಳನ್ನ ಎಷ್ಟು ಬೇಗ ಸೋಮಾರಿ ಮಾಡ್ಬೇಕು ಅಷ್ಟು ಬೇಗ ಸೋಮಾರಿ ಮಾಡೋ ಐಟಮ್ಸ್ ಇಲ್ಲಿದೆ. ಹಾಗಾಗಿ ಬಟ್ ಅದನ್ನ ಉಪಯೋಗಿಸ್ಕೊಳಕ್ಕೆ ನಮಗೆ ಎಷ್ಟು ಟ್ಯಾಲೆಂಟ್ ಬೇಕು ಅಂತಂದ್ರೆ, ಎಲ್ಲಿ ಹೇಗೆ ಅದನ್ನ ಅದನ್ನ ಯೂಸ್ಫುಲ್ ಆಗಿ ಮಾಡ್ಕೋಬೇಕು ಅನ್ನೋ ಐಟಮ್ಸ್ ಈ ಶೋರೂಮಲ್ಲಿ ಸಿಗ್ತಾ ಇದೆ. ಸೊ ಟಿವಿ ಅಂದ ತಕ್ಷಣ ಟ್ವೆಂಟಿ ಫೋರ್ ಬಾರ್ ಸೆವೆನ್ ನಾವು ಯಾರು ಟಿವಿ ನೋಡೋಕ್ಕಾಗಲ್ಲ. ಸರ್ಟನ್ ಟೈಮ್ ನಮ್ಮ I ಸೈಟಿಗೆ ಕ್ಲಿಯರ್ ಆಗಿರೋ ಕ್ಲಾರಿಟಿ ಕೊಡೋ ಅಂತ ಹೆಚ್ ಡಿ ಆ ಥರ ಇರೋ ಎಲ್ಲ ಟಿವಿಸ್ ಇಲ್ಲಿದೆ. ವಾಷಿಂಗ್ ಮಿಷಿನ್ಸ್ ಇದೆ, ಡಿಶ್ ವಾಷರ್ಸ್ ಇದೆ. ಸೊ ಎಲ್ಲ ಐಟಮ್ಸು ಒಂಥರ ಯುನೀಕ್ ಆಗಿದೆ. ಸೊ ನಮ್ಮ ಚಿಕ್ಕಮಗಳೂರು ಕಸ್ಟಮರ್ಸ್ಗೆ ಬೆಸ್ಟ್ ಪ್ರೈಸಲ್ಲಿ ಕೊಡಿ ಅಂತ ಹೇಳಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಾಜ್ಮೋಹನ್ ಅಂತ. ನಾನು ಮ್ಯಾಂಗ್ಳೂರ್ ಬ್ರಾಂಚ್ ಬ್ರಾಂಚ್ ಮ್ಯಾನೇಜರ್. ತುಂಬ ಸಂತೋಷ ಇದೆ. ಆ, ಇದು ಬ್ಯಾಕ್ ಟು ಬ್ಯಾಕ್ ನಾವು ಇದು ಸೆಕೆಂಡ್ ಬ್ರಾಂಚ್ ಶಾಪಿ ಇನಾಗ್ರೇಟ್ ಮಾಡ್ತಾ ಇರೋದು. ನಾವು ಹಾಸನಲ್ಲಿ ಲಾಂಚ್ ಮಾಡಿ ಇವಾಗ ಚಿಕ್ಕಮಗಳೂರು ಲಾಂಚ್ ಮಾಡಕ್ಕೆ ಬಂದಿದ್ವಿ. It's one of a beautiful showroom, exclusive and premium L G brand shoppe. T V ಆಗಿರ್ಬೋದು, ರೆಫ್ರಿಜರೇಟರ್ ಆಗಿರ್ಬೋದು, ವಾಷಿಂಗ್ ಮಿಷಿನ್ ಆಗಿರ್ಬೋದು, all premium products are available on display and for sale. So ಬನ್ನಿ. Thank you.
ಈ ಸಂದರ್ಭದಲ್ಲಿ ಸಂಸ್ಥೆಯ ಮುಖ್ಯಸ್ಥರಾದ ಮನೋಜ್ ಮೋಹನ್ ದಾಸ್, ರಾಜ್ಮೋಹನ್, ಮಹೇಶ್, ಲಲಿತಾ, ಶರತ್ ಸೇರಿದಂತೆ ಶಾಖೆಯ ವ್ಯವಸ್ಥಾಪಕರಾದ ಗಿರೀಶ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.